ಎಸ್ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ರಿಗೂ ನಮಸ್ಕಾರ ನಮ್ಮ ಮುಲ್ಬಾಲ್ ತಾಲೂಕಿನ ಊರುಕುಂಡ್ಮೆಟ್ಟೇರು ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಅದರಲ್ಲಿ ನಮ್ಮ ಪಕ್ಷದ ಒಳ ಒಪ್ಪಂದದಂತೆ ಮೊದಲು ಒಂದು ಅವಧಿಗೆ ವೆಂಕಟೇಶ್ ಅವರ ಮಿಸ್ಸಸ್ ಅವ್ರನ್ನ ಮಿಸ್ ಏನಪ್ಪ ಅಮ್ರಮ್ಮ ಅಮ್ರಮ್ಮ ಅವ್ರನ್ನ ಇದು ಅದೇ ಅವರಿಗೆ ಯಾವ್ದಿ ಮುಗಿದು ಇವಾಗ ಬಿಟ್ಕೊಟ್ಟಿದ್ದಾರೆ ನಾನು ಮೊಟ್ಟ ಮೊದಲನೇದಾಗಿ ಆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಎಲ್ಲ ಲೀಡರ್ಗಳನ್ನ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರನ್ನ ಅಭಿನಂದಿಸ್ತೀನಿ ಯಾಕಂತಂದರೆ ಏನು ಒಳಗಪ್ಪಂದಂತೆ ಟರ್ಮ್ ಮಾಡ್ಕೊಂಡಿದ್ರೆ ಆ ಪ್ರಕಾರ ನೀಟಾಗಿ ರಾಜೀನಾಮೆ ಕೊಟ್ಟು ಟೂರ್ಗಳು ಟೂರ್ಗಳೆತ್ಕೊಂಡು ಹೋಗೋದು ಆ ಕಡೆ ಹೋಗೋದು ಈ ಕಡೆ ಜಂಪಿಂಗ್ ಜಿಲ್ಲಾನೇ ಆ ಕೆಲಸ ಏನು ಇಲ್ಲದೆ ಒಂದಾಗಿ ಕೂತ್ಕೊಂಡು ಮಾತಾಡಿ ಇವತ್ತು ಮಾಡ್ಕೊಂಡು ಬಂದಿದ್ದಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಜವಾಗಲೂ ನಾನು ಆ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರನ್ನ ಮತ್ತು ಮುಖಂಡರನ್ನು ಕೂಡ ಅಭಿನಂದಿಸೋದಕ್ಕೆ ಇಚ್ಛೆ ಅದ್ರ ಅದರ ಜೊತೆಗೆ ಗ್ರಾಮ ಇದು ಈಗ ಈ ಆಗಿರ್ತಕ್ಕಂಥ ಅಧ್ಯಕ್ಷರು ಪಕ್ಷದ ಒಬ್ಬ ಭಾಳ ನಿಷ್ಠಾವಂತ ಕಾರ್ಯಕರ್ತರು ನಾನು ಎಲ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಮಾಡೋದೇನು ಅಂತಂದರೆ ಪಕ್ಷದಲ್ಲಿ ನಿಷ್ಠಾವಂತರಾಗಿದ್ದಾಗ ಯಾವಾಗಲೂ ಒಂದು ಸಲ ಟೈಮ್ ಬಂದು ಲೀಡ್ರ್ಗಳಾಗಲಿ ಅಥವಾ ಯಾವುದೋ ಮುಖಾಂತರ ಗುರುಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಈಗ ಅವ್ರನ್ನು ಗುರುತಿಸಿ ಇವತ್ತು ಅವ್ರನ್ನ ಅಧ್ಯಕ್ಷ ಮಾಡಿರೋದು ನಿಜವಾಗ್ಲೂ ಸಂತೋಷ ಯಾಕಂದರೆ ಅದನ್ನೊಬ್ಬ ಕಟ್ಟ ಕಾಂಗ್ರೆಸ್ ಅಭಿಮಾನಿ ಹುರಿಯಾಳು ಅವರಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ನಿಜವಾಗ್ಲೂ ಎಲ್ರಿಗೂ ಸಂತೋಷ ಆಗುತ್ತೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಸೇರಿ ಪಂಚಾಯಿತಿಯನ್ನು ಚೆನ್ನಾಗಿ ನಡೆಸ್ಕೊಂಡು ಉತ್ತಮವಾದಂಥ ಕಾರ್ಯಗಳು ಮಾಡಿ ನಾವು ಎಷ್ಟು ದಿವಸ ಅಧ್ಯಕ್ಷ ಆಗಿದ್ದೀವಿ ಅನ್ನೋದಕ್ಕಿಂತ ಇರೋ ಟೈಮಲ್ಲಿ ಏನು ಒಳ್ಳೆಯ ಕೆಲಸ ಮಾಡಿದ್ದೀವಿ ಅಂತ ನಿರೂಪಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅಧ್ಯಕ್ಷಿಗೂ ಮತ್ತು ನಮ್ಮೆಲ್ಲ ಸದಸ್ಯರಿಗೂ ಕಿವಿಮಾತು ಹೇಳ್ತಾ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಶುಭ ಹಾರೈಸ್ತೀನಿ ಥ್ಯಾಂಕ್ ಯು